ಮಳೆ ಬಂದರೆ ಸಾಕು, ಸಾರ್ವಜನಿಕರು, ವಿದ್ಯಾರ್ಥಿಗಳು ಆ ರಸ್ತೆಯಲ್ಲಿ ಓಡಾಡಲು ಕಷ್ಟಪಡಬೇಕಾಗಿತ್ತು. ಸಂಪೂರ್ಣ ಕೆಸರುಗದ್ದೆಯಂತಿದ್ದ ಆ ರಸ್ತೆಯಲ್ಲಿ ಓಡಾಡಲು ಸಾರ್ವಜನಿಕರು ಹೆದರಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಇದನ್ನ ಮನಗಂಡ ಅಧಿಕಾರಿಯೊಬ್ಬರು ತಮ್ಮ ಸ್ವಂತ ಖರ್ಚಿನಲ್ಲಿ ಆ ರಸ್ತೆಗೆ ಗ್ರಾವೆಲ್ ಹಾಕಿಸುವ ಮೂಲಕ ಸಾರ್ವಜನಿಕರ ಓಡಾಟಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಹಾಗಿದ್ರೆ ಯಾರು ಆ ಅಧಿಕಾರಿಗಳು ಅಂತೀರಾ? ಇಲ್ಲಿದೆ ನೋಡಿ. ಕೆಸರು ಗದ್ದೆಯಾಗಿದ್ದ ರಸ್ತೆಗೆ ಸ್ವಂತ ಖರ್ಚಿನಲ್ಲಿ ಗ್ರಾವೆಲ್ ಹಾಕಿಸಿದ ಅಧಿಕಾರಿಗಳು. davanagere ಜಿಲ್ಲೆಯ harihara ತಾಲೂಕಿನ ಮಲೆಬೆನ್ನೂರಿನ ನಾಡ ಕಚೇರಿ ಮುಂಭಾಗದ ರಸ್ತೆ. ಅಧಿಕಾರಿಗಳ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ ಸಾರ್ವಜನಿಕರು. ಹೀಗೆ ಗ್ರಾವೆಲ್ ಹಾಕಿ ಮಟ್ಟ ಮಾಡಿಸಿದ್ದರಿಂದ ನೀಟಾಗಿ ಕಾಣುತ್ತಿರುವ ಈ ರಸ್ತೆ ಇರೋದು davanagere ಜಿಲ್ಲೆಯ harihara ತಾಲೂಕಿನ ಮಲೆಬೆನ್ನೂರಿನ ನಾಡ ಕಚೇರಿ ಮುಂಭಾಗದಲ್ಲಿ. ಹೌದು, ಈ ರಸ್ತೆ ಮಳೆಗಾಲದಲ್ಲಿ ಸಂಪೂರ್ಣವಾಗಿ ಕೆಸರುಮಯವಾಗಿತ್ತು. ಪ್ರತಿನಿತ್ಯ ಹಾಸ್ಟೆಲ್ಗೆ ಹೋಗುವ ಮಕ್ಕಳು, ಕಾಲೇಜಿಗೆ ಹೋಗುವ ವಿದ್ಯಾರ್ಥಿಗಳು, ಆಧಾರ್ ತಿದ್ದುಪಡಿಗೆ ಬರುವ ಸಾರ್ವಜನಿಕರು, ರೈತ ಕೇಂದ್ರಕ್ಕೆ ಹೋಗುವ ರೈತರು, ನಾಡ ಕಚೇರಿಗೆ ಬರುವ ಸಾರ್ವಜನಿಕರು ಇದೇ ರಸ್ತೆಯಲ್ಲಿ ಓಡಾಡಬೇಕಾಗಿತ್ತು. ದಿನನಿತ್ಯ ವಿದ್ಯಾರ್ಥಿಗಳು, ಸಾರ್ವಜನಿಕರು ಎಲ್ಲಿ ಜಾರಿ ಬೀಳ್ತೀವಿ ಎಂದು ಭಯದಲ್ಲೇ ಓಡಾಡುತ್ತಿದ್ದರು. ಇದನ್ನ ಮನಗಂಡ ಉಪ ತಹಶೀಲ್ದಾರ್ ಆರ್ ರವಿ, ಕೃಷಿ ಅಧಿಕಾರಿ ಇನಾಯತ್ ಹಾಗೂ ಸಿಬ್ಬಂದಿಗಳು ತಮ್ಮ ಸ್ವಂತ ಖರ್ಚಿನಲ್ಲಿ ನಾಡ ಕಚೇರಿ ಮುಂಭಾಗದಲ್ಲಿ ಗ್ರಾವೆಲ್ ಹಾಕಿಸಿ ಮಟ್ಟ ಮಾಡಿಸಿದ್ದು, ಇದೀಗ ಸಾರ್ವಜನಿಕರು ಯಾವುದೇ ಭಯವಿಲ್ಲದೆ ಓಡಾಡಬಹುದಾಗಿದೆ.
ಇಲ್ಲ, ಮೊನ್ನೆ ಮಳೆಗಾಲದಲ್ಲಿ ನಮ್ಮ ನಾಡ ಕಚೇರಿಯ ನಮ್ಮ ಆವರಣದಲ್ಲಿ ಬಾಲಕರ ಹಾಸ್ಟೆಲ್ ಇದೆ, ಆಮೇಲೆ ಪ್ರೌಢಶಾಲೆ ಇದೆ, ಪಕ್ಕದಾಗೆ ಕೃಷಿ ಇಲಾಖೆ ಇದೆ, ಆಮೇಲೆ ಆಧಾರ್ ಸೆಂಟ್ರ್ ಇದೆ, ಆಮೇಲೆ ನಮ್ಮದು ನಾಡ ಕಚೇರಿಯಲ್ಲಿ AJSK centre, Atalji Janasnehi Kendra ಇದೆ. ಸೊ ಹಾಗಾಗಿ ಎಲ್ಲದೂ ಕೂಡ ಜನಗಳು, ಸಾರ್ವಜನಿಕರು ತುಂಬ ಓಡಾಡ್ತಾರೆ ಮತ್ತು ವಿದ್ಯಾರ್ಥಿಗಳು ಓಡಾಡ್ತಾಯಿದ್ರು. ಮಳೆಗಾಲದಲ್ಲಿ ತುಂಬ ಮಳೆ ಬಂದುಬಿಟ್ಟು ಸ್ವಲ್ಪ ಕೆಸರು ಆಗಿಬಿಟ್ಟು ಕೆಸರುಮಯ ಆಗಿ ಸ್ವಲ್ಪ ಗದ್ದೆ ಥರ ಆಗಿತ್ತು. ಒಂದು ವಯಸ್ಸಾದವರಾಗಿರ್ಬೋದು, ವಿದ್ಯಾರ್ಥಿಗಳಾಗಿರ್ಬೋದು, ಈ ನಮ್ಮ ಯಾವನಾನ ಸರ್ಕಾರಿ ಸೇವೆ ಸಲ್ಲಿಸೋಕ್ಕೆ ಅರ್ಜಿ ಮಾಡ್ಸೋಕೆ ಬರ್ಬೇಕಾದ್ರೆ ಏನಾದರೂ ಒಂದು ಬೀಳೋ ಚಾನ್ಸ್ ಇತ್ತಲ್ಲ, ಹಾಗಾಗಿ ನಾನು ಅವ್ರಿಗೆ ಎಚ್ಚೆತ್ಕೊಂಡ್ಬಿಟ್ಟು ನಾನೇ ಒಬ್ಬ ನಮ್ಮ ಕಂದಾಯ ಇಲಾಖೆ ಸಿಬ್ಬಂದಿಯವರು, ನಮ್ಮ ಗ್ರಾಮಾಡಳಿತಾಧಿಕಾರಿಗಳು, ನಮ್ಮ ರಾಜಸ್ವ ನಿರೀಕ್ಷಕರು ಮತ್ತು ಎಲ್ಲ ಸಿಬ್ಬಂದಿವರ್ಗದವ್ರನ್ನ ಎಲ್ಲ ನಾನು ಒಗ್ಗೂಡಿಸಿ ಅವ್ರ ಹತ್ರ ಡಿಸ್ಕಷನ್ ಮಾಡಿ ಇಲ್ಲೇ ಲೋಕಲ್ ಇರ್ತಕ್ಕಂಥ ಈ ಮಣ್ಣನ್ನು ನಮ್ಮ ನಾಡ ಕಚೇರಿ ಆವರಣದಲ್ಲಿ ಹಾಕ್ಸಿದ್ದೀನಿ. ತಾತ್ಕಾಲಿಕ ಅಷ್ಟೇ ಇದು. ನಮ್ಮ ಇದನ್ನು CC road ಆದರೆ ತುಂಬ ಅವಶ್ಯಕತೆ ಇರ್ತದೆ, ಅದು ಪರ್ಮನೆಂಟ್ ಇರ್ತದೆ CC road. CC road ಮಾಡಿಕೊಡಿ ಅಂತಂದ್ಬಿಟ್ಟು ನಮ್ಮ ಪುರಸಭೆ ಮುಖ್ಯಾಧಿಕಾರಿಗಳಿಗೆ ಆಗಲೇ ಪತ್ರ ಬರೆದಿದ್ದೀನಿ, 2 ಸಾರಿ ಬರೆದಿದ್ದೀನಿ. ಸೊ ಅವ್ರು ಸ್ವಲ್ಪ ಲೇಟ್ ಆಗೈತೆ ಅಂತಂದು ಆಗಿದ್ದಕ್ಕೆ ಮತ್ತೆ ಮುಂದೆ ತುಂಬ ಮಳೆ ಆಗೋದಂಥ ಚಾನ್ಸ್ ಇರೋದ್ರಿಂದ ನಾವೇ ನಮ್ಮ ಕಂದಾಯ ಇಲಾಖೆ ವತಿಯಿಂದ ನಮ್ಮ ಸಿಬ್ಬಂದಿ ವರ್ಗದಿಂದ ಒಂದು ಅಗತ್ಯವಾದ ಒಂದು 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 ಮಣ್ಣನ್ನು ಗ್ರಾವೆಲನ್ನು ಹಾಕ್ಸಿದ್ದೀವಿ. ಸಾರ್ವಜನಿಕರಿಗೆ ಬರೋಕ್ಕೆ ಏನು ತೊಂದರೆ ಇಲ್ಲ, ಬೈಕಲ್ಲಾದ್ರು ಬರ್ಬೋದು, ನಡ್ಕೊಂಡಾದ್ರು ಬರ್ಬೋದು, ಏನು ಜಾರಿ ಬೀಳೋ ಅವಶ್ಯಕತೆಯೇ ಈಗ ಇರೋದಿಲ್ಲ.
ನಾಡ ಕಚೇರಿ ಮುಂಭಾಗದಲ್ಲಿ ಸಿಸಿ ರಸ್ತೆ ನಿರ್ಮಾಣ ಮಾಡುವಂತೆ ಈಗಾಗಲೇ ಉಪತಹಶೀಲ್ದಾರ್ ರವಿಯವರು 2 ಬಾರಿ ಪುರಸಭೆಗೆ ಪತ್ರ ಬರೆದಿದ್ದಾರೆ. ಈ ರಸ್ತೆಯಲ್ಲಿ ಸಾರ್ವಜನಿಕರು, ವಿದ್ಯಾರ್ಥಿಗಳು ಓಡಾಡುವುದು ಕಷ್ಟವಾಗಿತ್ತು. ಆದರೆ ಇದೀಗ ಉಪತಹಶೀಲ್ದಾರ್ ರವಿಯವರ ಪರಿಶ್ರಮದಿಂದ ಸಾರ್ವಜನಿಕರು ಭಯ ಇಲ್ಲದೆ ಓಡಾಡಬಹುದಾಗಿದೆ. ಅಷ್ಟೇ ಅಲ್ಲದೆ ರವಿಯವರು ಒಳ್ಳೆಯ ಅಧಿಕಾರಿಯಾಗಿದ್ದು ಅವರು ಬಂದ ಮೇಲೆ ಸಾರ್ವಜನಿಕರು ಕಚೇರಿ ಅಲೆಯುವುದು ತಪ್ಪಿದಂತಾಗಿದೆ. ಅಲ್ಲದೆ ಇಂತಹ ಅಧಿಕಾರಿ ನಮಗೆ ಸಿಕ್ಕಿದ್ದು ಪುಣ್ಯ ಅಂತಾರೆ ಸಾರ್ವಜನಿಕರು.
ಏನು ಸಮಸ್ಯೆ ಆಗಿದೆ, ಸತತವಾಗಿ ಒಂದು ತಿಂಗಳು ಒಂದೂವರೆ ತಿಂಗಳಿಂದ ಮಳೆ ಹಿಡ್ಕೊಂಡು ಇಲ್ಲಿ ಓಡಾಡಲಿಕ್ಕೆ ಭಾಳ ತೊಂದರೆ ಆಗ್ತಿತ್ತು. ಆಮೇಲೆ ಇಲ್ಲಿ ಆಮೇಲೆ ಹಾಸ್ಟ್ಲು ಕೂಡ ಐತಿ, ಆ ಮಕ್ಕಳಿಗೂ ಓಡಾಡಲಿಕ್ಕೆ ಭಾಳ ಅನನುಕೂಲ ಆಗ್ತಿತ್ತು. ಇಂಥ ರವಿ ಸರು ಉಪ ತಹಸೀಲ್ದವರು ತಮ್ಮ ಸ್ವಂತ ಹಣದಲ್ಲಿ ಈ ರೋಡ್ ಮಾಡಿಸಿದ್ದಾರೆ. ಅವ್ರಿಗೆ ತುಂಬ ಹೃದಯ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಸಾರ್ವಜನಿಕರಿಗೆ ಭಾಳ ತೊಂದರೆ ಆಗ್ತಿತ್ತು. ಇಂಥ ಅಧಿಕಾರಿಗಳು ಸಿಗೋದು ನಮಗೆ ಅಪರೂಪ ಅಧಿಕಾರಿ ಅಂತ ನಾವು ಹೇಳ್ಬೋದು. ಭಾಳ ಗುಡ್ ವರ್ಕರು. ಈಗ ಪಂಚಾಯ್ತಿಗಳಲ್ಲಿ ಮಳೆ ಹಾನಿ ಹೆಚ್ಚು ಹೆಚ್ಚು ಮಳೆ ಬಂದು ಮನೆ ಬಿದ್ದಿರ್ತ ತಕ್ಷಣ ಹೋಗಿ ಭೇಟಿ ಕೊಟ್ಟು ಅವರಿಗೆ ಪರಿಹಾರ ಕೊಡಿಸ್ಲಿಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ನಮ್ಮ ಕಡೆಯಿಂದ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀವಿ.
ಸರ್, ನಮ್ಮ ಹೆಸರು ಕರ್ಬಸಪ್ಪ ಅಂತೇಳಿ, ಇಲ್ಲಿ ಮಲೆಬೆನ್ನೂರು ಗ್ರಾಮದವರು. ಸರ್ ಬಂದು ಒಂದು 4 ವರ್ಷ ಆಯಿತು, ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ. ಆಮ್ಯಾಗ ಇಲ್ಲಿ ಅಲ್ಲಿ ಅಲ್ಲಾಡ್ಸೋದು, ಆ ಆಫೀಸಿಗೆ ಹೋಗಿ ಆಫೀಸಿಗೆ ಸ್ವತಃ ಎದ್ದು ಅಂಥವೇನೋ ಇದ್ದು ಇವರೇ ಹೋಗಿ ಕೆಲಸ ಮಾಡಿಕೊಡ್ತಾರೆ. ವೃದ್ಧಾಪ್ಯ ವೇತನ ಆಗಲಿ, ಅಂಥ ಇಂಥವಾಗಲಿ, ಯಾವಾರ ಬಂದು ಅದು ವಯಸ್ಕರಿಗೆ ಯಾವುದೋ ಅಜ್ಜಿಯರು ಯಾರು ಬಂದರೆ ಅಲ್ಲೇ ಕಾಪಿ ಕೊಟ್ಟು ಅವ್ರಿಗೆ ವೃದ್ಧಾಪ್ಯ ವೇತನ ಬರೋಂಗೆ ಮಾಡಿದ್ದಾರೆ. ಹಿಂದೆಲ್ಲ ನೋಡಿದ್ದೇವೆ. ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ. ಯಾರಿಗೂ ಹಂಗೆ ಅಲುಗಾಡ್ಸೋದೇನು ಇದಿಲ್ಲ ಅವರಲ್ಲಿ. ಸ್ವಂತ ವಾಲಂಟ್ರಾಗಿ ಎದ್ದೋಗಿ ಎಲ್ಲ ಆಫೀಸಿಗೂ ಎಲ್ಲರನ್ನೂ ಕರೆ ಕಳಿಸಿ ಮಾತಾಡಿ ಆಫೀಸ್ಗಳಲ್ಲಿ ಅವರ ವಾಲಂಟ್ರಾಗಿ ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಉಪ ತಹಸೀಲ್ದಾರ್ ಒಳ್ಳೆ ರೋಹಿತ್ ಸರ್ ಉತ್ತಮವಾಗಿ ರೆಸ್ಪಾನ್ಸ್ ಮಾಡ್ತಾರೆ. ಯಾರನ್ನೂ ಅಲ್ಲಾಡೋದಕ್ಕೆ ನಾನು ಫಸ್ಟೇ ಉತ್ತಮವಾಗಿ ಅದಕ್ಕಿಂತ ಚಪಾಟಿ ಇತ್ತು. ಫಸ್ಟ್ ಹಿಂದೆ ನೋಡೋಕೆ ಇವ್ರು ಬಂದಾಗಿಂತ ಹಿಂದೆ ಭಾರಿ ಹೊಲಸಿತ್ತು. ಅಲ್ಲಿ ಹೋಗು, ಇಲ್ಲಿ ಬಾ, ನಾಳೆ ಬಾ, ನಾಡ್ದು ಬಾ ಅನ್ನೋದು ವಾಡಿಕೆ ಇತ್ತು. ಇವ್ರು ಬಂದಾಗ ಸ್ವಲ್ಪ ಅಲ್ಲೇ ಎಂಥದ್ದು ಏನೋ ಅರ್ಜೆಂಟ್ ಏನೋ ಇತ್ತಂದ್ರೆ ಅಲ್ಲೇ ಮಾಡಿಕೊಡ್ತಾರೆ. ವಯಸ್ಕರು ಕಂಡ್ರೆ ಸ್ವಲ್ಪ ಮಾಡ್ತಾರೆ. ಸ್ವತಃ ಏನೋ ಸ್ವಲ್ಪ ಅಮೌಂಟ್ ಇಲ್ಲ ಅಂದಾಗ ಅವರೇ ಸ್ವತಃ ಇಲ್ಲಪ್ಪ ನಾ ಹಾಕಿ ಹಾಕಿ ಮಾಡಿರಿ ನೀವು, ಅದೇನು ಡಿಫ್ರೆಂಟ್ ಅಮೌಂಟ್ ಬಂದು ನಾನು ಕೊಡ್ತೀನಿ ಅಂತಂದು ಹೇಳಿ ವಾಲಂಟ್ರಿಯಾಗಿ ಒಳ್ಳೆ ಕೆಲಸ ಮಾಡ್ತಿದ್ದಾರೆ.
ಒಟ್ಟಿನಲ್ಲಿ ಉಪತಹಶೀಲ್ದಾರ್ ಅವರ ಕಾರ್ಯಕ್ಕೆ ಸಾರ್ವಜನಿಕರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರಲ್ಲದೆ ಇದ್ದರೆ ಇಂತಹ ಅಧಿಕಾರಿಗಳು ಇರಬೇಕೆಂದು ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ಅಣ್ಣೇಶ್, one Kannada news, Davanagere.